ಓಕೆ, ಮತ್ತೆ ವರ್ಧನ್ ಅವರೇ ಇನ್ನೊಂದು ವಿಷಯ, umapathy ಸರ್ ಆಗ್ಲಿ ಅಥವಾ dboss ಅವರಾಗ್ಲಿ, ಅವರಿಬ್ರು ಮಧ್ಯೆ ಸಾವಿರಾರು ಬರುತ್ತೆ ಸಾವಿರಾರು ಹೋಗುತ್ತೆ. ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಸಿನಿಮಾಗೆ, ಸೊ ಇವರು ಆಕ್ಟಿಂಗ್ ಮಾಡಿದ್ದಾರೆ, ಇವರಿಬ್ಬರ ಮಧ್ಯೆ ಅದೇನೋ ಅಂತಾರಲ್ಲ, ಅವರಿಬ್ರ ಮಧ್ಯೆ ಏನಾದ್ರೂ ಆಗ್ಬೋದು, what ever it, ಆಯ್ತಾ? ಸೊ ಅದ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. ಸೊ ಅವನು ಅವ್ರವ್ರೇನೋ ಅವ್ರವ್ರೇನೋ ಮಾಡ್ಕೊಂಡ್ಲಿ, ಇನ್ನೊಂದು ಮತ್ತೊಂದು ಮಗದೊಂದು ಏನಾದ್ರೂ ಆಗ್ಲಿ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಅಂದ್ರೆ ಅವನು ಯಾರವನು, ಅವನ ಹೆಸರೇನು?
ಶಫಿ
ಹಾ, ಸಪಿನ ಶಪಿನ ಅವನೇನು ಅವನ್ ಬತ್
ಶಫಿ
ಓಕೆ, ನಾವೇನೋ ಮಾತಾಡ್ತಾನಲ್ಲ. ಸೊ ಇದೆಲ್ಲದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? umapathy ಅವ್ರು ಕೊಟ್ಟಂತ ರಿಯಾಕ್ಷನ್ಸ್ ಗಳ ಬಗ್ಗೆ ಆಗ್ಬೋದು, ಅಥವಾ ಆ umapathy ಅವ್ರು ಎಲ್ಲೋ ಒಂದ್ ಕಡೆಗೆ ಆ ಟಕ್ ಅಂತ ಅಂದ್ಬಿಟ್ಟು ಎಲ್ಲೋನೋ ಉದ್ವೇಗಕ್ಕೊಳಗಾದ್ರ ಇಲ್ವಾ, ಏನ್ ಅನ್ಸುತ್ತೆ ನಿಮ್ಗೆ ಅದ್ರ ಪ್ರಕಾರ ಏನ್ ಅನ್ಸುತ್ತೆ?
ಸರ್, ಫಸ್ಟ್ ಅವರು ಆ ಸಿನಿಮಾನ ಆ ಕಥೆನ ನಾನೇ ಮಾಡ್ಸಿದ್ದೀನಿ ತಪ್ಪು.
ಹ್ಮ್
ಸಿನಿಮಾ ಸಕ್ಸಸ್ ಆದ್ಮೇಲೆ ಯಾರಾದ್ರೂ ಏನು ಸರ್, ಅವರು ನಮ್ಮ ಬಾಸ್ಗೆ ಸಿನಿಮಾ ಮಾಡಿರ್ಬೋದು ಸರ್, ಅವ್ರ ಬಾಸ್ನ ಮಾಡ್ಕೊಳಕ್ಕಾಗಿಲ್ಲ. ಆಲ್ರೆಡಿ ಬಾಸ್ ಆಗಿದ್ದವ್ರಿಗೆ ಸಿನಿಮಾ ಮಾಡಿರೋದು ಅವರು.
ಹ್ಮ್
ಫಸ್ಟ್ ಅವ್ರ ಮೈಂಡಲ್ಲಿ ಇರ್ಲಿ. ಇದೇ ಮಾತನ್ನೇನಾದ್ರೂ ಮೆಜೆಸ್ಟಿಕ್ ಸಿನಿಮಾ ಪ್ರೊಡ್ಯೂಸರು ಬಾಸ್ ಇವ ಅವರು ಇವ ನಾನೇ ನಾನೇ ಏನಿಲ್ಲಪ್ಪ, ಅವ್ರ ಅದೃಷ್ಟ ಚೆನ್ನಾಗಿತ್ತು, darshan ಅವ್ರು ಗೆದ್ರು ಅಂತ ಇವತ್ತು ಮೆಜೆಸ್ಟಿಕ್ ಸಿನಿಮಾ ಪ್ರೊಡ್ಯೂಸರ್ ಹೇಳ್ತಾರೆ. ಅವ್ರಿಗೆ ಫಸ್ಟ್ ಒಂದ್ ದಾರಿ ಮಾಡ್ಕೊಟ್ಟಂತವ್ರು. ಅದೇ ಇವರು ಹೇಳ್ umapathy ಅವ್ರು ಹೇಳ್ತಾರೆ, ನಾ ಇದು ಕೆಲವೊಂದು ಆ ಪದಗಳು ನಾನ್ ಮಾಡ್ಸಿದ್ದೆ, ನಾನ್ ಮಾಡ್ದೆ, ಇದೆಲ್ಲ ಹೇಳೋ ರೈಟ್ಸ್ ಮೆಜೆಸ್ಟಿಕ್ ಸಿನಿಮಾ ಪ್ರೊಡ್ಯೂಸರ್ ಬಿಟ್ಟು ಇನ್ಯಾರಿಗೂ ಇಲ್ಲ ಸರ್. ಎಷ್ಟೇ ಕೋಟಿಯಾಗಿ ಸಿನಿಮಾ ಮಾಡಿದ್ರು ಪ್ರಾಫಿಟ್ ಇಟ್ಕೊಂಡೆ ಅವ್ರು ಸಿನಿಮಾ ಮಾಡಿರೋದು, ಫ್ರೀಯಾಗೇನ್ ಮಾಡಿಲ್ಲ, ಫ್ರೀಯಾಗೇನ್ ಸಂಬಳ ಕೊಟ್ಟಿಲ್ಲ. ನಮ್ಮ ಬಾಸ್ಗೆ ಒಂದು ಸ್ಟಾರ್ಡಮ್ ಬಂದ್ಮೇಲೆ ಸ್ಟಾರ್ಟಿಂಗ್ ಸ್ಟೆಪ್ ಅಲ್ಲಿ ಸಂಬಳ ಕೊಟ್ಟು ಬೆಳೆಸ್ತಾರಲ್ಲ ಸರ್, ಅವ್ರಗಳಿಗೆ ರೈಟ್ಸ್ ಇರುತ್ತೆ ಸರ್.
ಹ್ಮ್
ಯಾಕಂದ್ರೆ ಏನು ಅಲ್ದಾಗ ಕೊಡೋದ್ಕೂ ಎಲ್ಲ ಇದ್ದಾಗ ಕೊಡೋದ್ಕೂ ವ್ಯತ್ಯಾಸ ಐತೆ.
ಹ್ಮ್
ಸೊ ಸಿನಿಮಾ ಒಂದ್ ಗೆದ್ದ ಮೇಲೆ ಆ ಸಿನಿಮಾ ಬಗ್ಗೆ ಅವು ಚೆನ್ನಾಗಾಗ್ಲಿ ಒಳ್ಳೇದಾಗ್ಲಿ ಅಂತ ಅನ್ನೋದು ಸೆಕೆಂಡ್ರಿ ಸರ್. ಬಟ್ ಇದೆಲ್ಲ ಇದೆಯಲ್ಲ, ನಾನೇ ಮಾಡ್ಸಿದ್ದೆ, ನನಗೆ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಸರ್, ಒಬ್ಬ ವ್ಯಕ್ತಿ ಬಗ್ಗೆ ಏನಾದ್ರು ನಮ್ಮ ಬಾಸ್ ದ್ವೇಷ ಸಾಧಿಸ್ತಾರೆ ಎಲ್ಲಾ ವಿಚಾರದಲ್ಲೂ ಅಂತ ಅಂದಿದ್ರೆ, ಚಿಕ್ಕಣ್ಣವ್ರ ಸಿನಿಮಾ ಯಾರ ಬ್ಯಾನರ್ ಅಲ್ಲಿ ಸರ್ ಬಂದಿದ್ದು?
ಹೌದೌದೌದು.
ಉಪಾಧ್ಯಕ್ಷ ಸಿನಿಮಾ ಯಾರ್ ಪ್ರೊಡ್ಯೂಸರ್?
ಹ್ಮ್
ಸಿನಿಮಾ ಸಕ್ಸಸ್ ಸರ್, ದುಡ್ಡು ಯಾರಿಗೋಗುತ್ತೆ? ಪ್ರೊಡ್ಯೂಸರ್ಗೆ ತಾನೆ.
ಹೌದು.
umapathy ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡಿದ್ರೆ ಚಿಕ್ಕಣ್ಣವ್ರಿಗೆ ಏನಕ್ಕೆ ಸಿನಿಮಾ ಪ್ರಮೋಟ್ ಮಾಡೋ ಎಂತೆಂತ ಜಾಗದಲ್ಲಿ?
ಹ್ಮ್ ಹ್ಮ್
ಸೊ umapathy ಅವ್ರು ತಪ್ಪು, ಖಂಡಿತ ತಪ್ಪು ಮಾಡಿದ್ದಾರೆ, ನೋ ಡೌಟ್ ಅದರಲ್ಲಿ.
ಹ್ಮ್ ಓಕೆ.
ತಪ್ಪು ತಪ್ಪೇ ಸರ್, ಯಾರು ಮಾಡಿದ್ರೆ ಏನು ಸರ್?
ಅಲ್ಲ, ಹಂಗಾದ್ರೆ umapathy ಅವರು ಕೂಡ ಕೇಳ್ತಾರೆ, ಮತ್ತೆ umapathy ಅವರ ಒಂದು ಫಾಲೋವರ್ಸ್ ಗಳು ಕೂಡ ಕೇಳ್ತಾರೆ.
ಲಾಸ್ಟಿಗೆ ನಾ ಗುಮ್ತೀವಿ ಅದು ಇದು. ಆಮೇಲೆ ಸರ್ ಈ ಒಂದು ವಿಚಾರದಲ್ಲಿ
ಅಲ್ಲ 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 ನಾನ್ ನಾನು ಹೇಳೋದು ಅಂದ್ರೆ ನಿಮ್ಗೆ ಹೇಳಿದ್ರಿ umapathy ಅವ್ರದ್ದು ತಪ್ಪು ಅಂತ ಹೇಳಿದ್ರಿ, ಓಕೆ ಸೂಪರ್. ಅದೇ ಅದೇ ತರದಲ್ಲಿ umapathy ಅವರ ಒಂದು ಫಾಲೋವರ್ಸ್ ಗಳಾಗ್ಬೋದು ಅಥವಾ umapathy ಅವರಾಗ್ಬೋದು ಕೇಳ್ತಾರೆ, ಹಂಗಾದ್ರೆ darshan ಅವರು ತಗಡು ಅಂದಿದ್ ಸರಿನಾ?
ಅದಕ್ಕಿಂತ ಬಿಫೋರ್ ಇವರು ಆ ಸಿನಿಮಾನ ಆ ಕಥೆನ ನಾನೇ ಮಾಡ್ಸಿ ಮಾಡ್ಸಿದ್ದೆ ಅಂದಿದ್ದು ತಪ್ಪಲ್ವ ಸರ್?
ಹ್ಮ್ ಅಂದ್ರೆ ನಾನು ಆತರ ಹೇಳಿಲ್ಲ.
ಈ ಸಿನಿಮಾ ಹೇಳಿದಾರಲ್ಲ ಸರ್, ವಿಡಿಯೋ ಐತಲ್ಲ ಸರ್.
ಆ, ನನ್ ಬ್ಯಾನರ್ ಅಲ್ಲಿ ರಿಜಿಸ್ಟರ್ ಆಗಿತ್ತು ಹಾಗೆ ಹೀಗೆ umapathy ಅವರೇ.
ಆ ಕತೆನ ಕತೆನ ಮಾಡ್ಸಿದ್ದೆ ನಾನು ಅಂತ ಹೇಳೋರಲ್ಲ ಸರ್.
ಹ್ಮ್.
ನೀವು ನೋಡಿ ಸರ್ ಒಂದ್ಸಲ ವಿಡಿಯೋ.
ಅಲ್ಲ, ನಾನ್ ನೋಡಿದೀನಿ ಎರಡ್ ಮೂರು ವಿಡಿಯೋದಲ್ಲಿ.
ಹೌದು ಸರ್, ಹೇಳಿದಾರಲ್ಲ ಸರ್. ಅದು ಪ್ರೂಫ್ ಇಲ್ಲದೆ ಮಾತಾಡಿದ್ರೆ ಸರ್ ತಪ್ಪು ಅಂತ ಹೇಳೋಣ. ಪ್ರೂಫ್ ಇದೆಯಲ್ಲ ಸರ್, ನಾನೇ ಮಾಡ್ಸಿದ್ದೆ ಅನ್ನೋಂಥದ್ದು ಪ್ರೂಫ್ ಇದೆ.
ಹ್ಮ್ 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 ಹ್ಮ್
ಇದ್ರ ಬಿಫೋರ್ ಕೆಲವೊಂದು ಎಲೆಕ್ಷನ್ ಟೈಮ್ ಅಲ್ಲಿ ನಾವು ದುಡ್ಡು ಕೊಟ್ರೆ ಅವರು ಅದ್ ಮಾಡಕ್ಕಾಗೋದು ಇದ್ ಮಾಡಕ್ಕಾಗೋದು ಅನ್ನೋಂಥದ್ದು ಪ್ರೂಫ್ಗಳಿದೆ.
ಹ್ಮ್. ಓಕೆ, ಹೌದಾ?
ನಾವು ನಿರ್ಮಾಪಕರು ಅವ್ರಿಗೆ ಕಾಸು ಕೊಟ್ಟಿದೀವಿ, ನಾವು ಸ್ಟಾರ್ಗಳನ್ನ ಮಾಡೋದು ನಾವು ಅನ್ನೋಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ಯಾ ಸರ್, darshan ಸರ್ ಅವ್ರ ಶ್ರಮದಿಂದ ಅವ್ರು ಒಂದೊಂದು ಹನಿ ಬೆವರನ್ನು ಸಮೇತ ರಕ್ತದ ತರ ಸುರಿಸಿ ಇವತ್ತು dboss ಎಷ್ಟೋ ಜನಗಳ ಪಾಲಿನ ಕರ್ಣ ದೇವ್ರು ಆ ಒಂದ್ ಸ್ಥಾನದಲ್ಲಿ ಕೂತಿರೋ ತಮಾಷೆ ಅಲ್ಲ.
ಹ್ಮ್
ಬರೀ ಅವ್ರು ಒಬ್ರು ಬೆಳೆಯೋದಲ್ಲ, ಜೊತೆ ಎಲ್ಲರನ್ನು ಬೆಳೆಸ್ಕೊಂಡು ಹೋಗ್ ಹೋಗ್ತಾ ಇರೋದು. ಅಭಿಮಾನಿಗಳಿಗೆ ಒಂದು ಒಳ್ಳೆ ರೀತಿಲಿ ಮಾರ್ಗದರ್ಶನ ಆಗಿದ್ದಾರೆ ಸರ್.
ಹ್ಮ್ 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 ಹ್ಮ್
ಅವ್ರು ಯಾವತ್ತು ಕೆಟ್ಟದ್ದಕ್ಕೆ ಅಥವಾ ಪರ್ಸನಲ್ ಇಶ್ಯೂಸ್ಗಳಿಗೆ ಅಭಿಮಾನ ಅಭಿಮಾನಿಗಳನ್ನ ಬಳಸ್ಕೊಂಡಿಲ್ಲ ಸರ್. ಬಟ್ ನಮಗ್ ಸಹಿಸ್ಕೊಳಕ್ ಆಗಲ್ಲ ಯಾರಾದ್ರೂ ಏನಾದ್ರು ಅಂದ್ರೆ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ಹೇಳ್ತೀವಲ್ಲ ಸರ್, ಸರ್ ಯಾರಿಗೆ ನಮ್ ತಾಯಿ ಯಾವ ತರ ಕಂಡ್ರು ನಮ್ಗೆ ಎತ್ತ ತಾಯಿ ತಾಯಿನೇ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಸರ್ ಎಲ್ಲಾ ಸೆಲೆಬ್ರಿಟಿಗಳಿಗೂ ಅಷ್ಟೇ.
ಅಲ್ಲ, ಇನ್ನೊಂದು ಮಾತುಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಒಂದು ಇದು ನಿರ್ಮಾಪಕರನ್ನ ಆಗಿನ ಒಂದು ಜನರೇಷನ್ ಅಂತ ಬಂದಾಗ ರಾಜಣ್ಣ ಅವರಾಗ್ಬೋದು, ವಿಷ್ಣುವರ್ಧನ್ ಅವರಾಗ್ಬೋದು, ಡಾಕ್ಟರ್ ಅಂಬರೀಶ್ ಅವರಾಗ್ಬೋದು, ಶಂಕರ್ ನಾಗ್ ಅವರು, ಇವರೆಲ್ಲ ನಿರ್ಮಾಪಕರನ್ನ ದೇವರು ಅಂತ ಪೂಜಿಸ್ತಾ ಇದ್ರು.
ಸರ್, ಇವತ್ಗೂನು-
ನಿರ್ಮಾಪಕರು ದುಡ್ಡು ಹಾಕಿ ತಗಡು ಅನ್ನಿಸ್ಕೋಬೇಕಂತ ಅದನ್ನ ಹೇಳ್ತಾ
ಸರ್ ಇವತ್ ಸರ್ ಅವತ್ತಿನ ನಿರ್ಮಾಪಕರು ಅವತ್ತು ರಾಜಣ್ಣ ಅವ್ರು ಇರ್ಬೋದು, ಅಂಬರೀಶ್ ಅಪ್ಪಾಜಿ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಅವ್ರಗಳ ಬಗ್ಗೆ ಮಾತಾಡೋ ಶಕ್ತಿ ಇವತ್ಗೂ ಹೇಳ್ತಾರೆ ಸರ್. ಅವ್ರ ಬಗ್ಗೆ ಅವ್ರು ಟಚ್ ಮಾಡಕ್ಕೂ ಅವ್ರ ಕಾಲಿನ ಧೂಳಿಗೂ ಸಮ ಇಲ್ಲ.
ಆಗ್ತಾ ಇದೆ.
ಅವ್ರ ಕಾಲಿನ ಧೂಳಿಗೂ ಅವ್ರ ಕಾಲಿನ ಧೂಳಿಗೂ ಸಮ ಇಲ್ಲ ಅನ್ಬಿಟ್ಟು ನಮ್ dboss ಎಷ್ಟೋ ಸಲ ಹೇಳೋರು ಸರ್.
ಒಂದು ಅಕೌಂಟ್ ಅಲ್ಲೂ ಕೂಡ ಅದನ್ನ ಹಾಕಿ
ಯಾಕಂದ್ರೆ ಸರ್ ಆ ರಾಜಣ್ಣ ಅವ್ರ ಅವ್ರ ಬಗ್ಗೆ ಮಾತಾಡಕ್ಕೆ ನಾ- ನಾಲ್ಗೆ ಹೊರಳುತ್ತೆ ಸರ್ ನಮ್ಗೆ, ನಾಲ್ಗೆನೂ ಹೊರಳಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಂತದ್ರಲ್ಲಿ ಅದನ್ನ ಇದನ್ನ ಟ್ಯಾಗ್ ಮಾಡ್ತಾವ್ರೆ, ಅದನ್ನ ಇದನ್ನ ಇದ್ ಮಾಡ್ತಾವ್ರೆ ಅಂತ ಹೇಳ್ತಾರಲ್ಲ ಸರ್.
ಹ್ಮ್.
darshan ಸರ್ ಎಷ್ಟೋ ಕಡೆ ನಮ್ಮ ಅನ್ನದಾತರು ಅಂತ ಹೇಳಿಲ್ವಾ ಸರ್, ಅವ್ರಿಗೆ ದುಡ್ಡು ಹಾಕ್ತಾವ್ರನ್ನ ಬಿಟ್ಟು ಯಾವ್ದೋ ಒಂದ್ ಬೇರೆ ಸಿನಿಮಾ ಫಂಕ್ಷನ್ಗೆ ಹೋಗಿದ್ದಾಗ್ಲೂ ಹಿಂಗೆ ಬೈ ಚಾನ್ಸ್ ಪ್ರೊಡ್ಯೂಸರ್ ನ ಪುಷ್ ಮಾಡಿದಾಗ ಜಸ್ಟ್ ಎಲ್ಲೋ ಒಂದು ಫೋಟೋದಲ್ಲಿ ನೋಡಿರುವಂತ ವ್ಯಕ್ತಿನ ನೆನ್ಪಿಟ್ಕೊಂಡೆ ಅವ್ರ ಅನ್ನದಾತ್ರಪ್ಪ ಅಂತ ಹೇಳಿರುವಂತ ಉದಾಹರಣೆ ಇಲ್ವಾ ಸರ್?
ಹ್ಮ್. ಹ್ಮ್ ಹ್ಮ್ ಹ್ಮ್
ಇದೇ umapathy ಅವ್ರಿಗೆ ನಮ್ಮ ನಿರ್ಮಾಪಕರು ಇದು ನನ್ ಸಿನಿಮಾ ಅಲ್ಲ ರಾಬರ್ಟ್, umapathy ಅವ್ರ ಸಿನಿಮಾ ಅಂತ ಹೇಳಿರೋದಿಲ್ವಾ ಸರ್?
ಹ್ಮ್ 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 ಹ್ಮ್
ಕುರುಕ್ಷೇತ್ರ ಸಿನಿಮಾ ನಿರ್ಮಾಣ ಮಾಡಿದಾಗ ಕುರುಕ್ಷೇತ್ರ ಸಿನಿಮಾ ನಿರ್ಮಾಣ ಮಾಡಿದಾಗ ಮುನಿರತ್ನ ಕುರುಕ್ಷೇತ್ರ ಅಂತ ಹಾಕ್ಸಿದ್ರು ಸರ್.
ಹ್ಮ್ ಹ್ಮ್
ಅಂದ್ರೆ ಆ ನಿರ್ಮಾಪಕರ ಸಿನಿಮಾ ಇದು ಅಂತ.
ಹ್ಮ್ ಹ್ಮ್
ಸರ್ ನಮ್ ಬಾಸು ಯಾರು ಏನೇ ಹೇಳಿದ್ರು ಅವ್ರು ಯಾರ್ಯಾರಿಗೆ ಏನೇನ್ ರೆಸ್ಪೆಕ್ಟ್ ಕೊಡ್ಬೇಕು ಅದೆಲ್ಲ ಅವ್ರಿಗೆ ಗೊತ್ತು ಸರ್. ಅಷ್ಟಿಲ್ದೇನೆ ಐವತ್ತೈದು ಸಿನಿಮಾ ಅರವತ್ ಸಿನಿಮಾ ಲೆವೆಲ್ ವರ್ಗುನು ಐವತ್ತೈದು ದಾಟಿ ಇವಾಗ ಅರವತ್ತವರೆಗೂ ಹೋಯ್ತಾ ಇಲ್ಲ ಸರ್.
ಹ್ಮ್
ಅದನ್ನು ಯಾರೋ ಒಬ್ರು ಹೇಳ್ಕೊಡೋದ್ ಬೇಡ ಸರ್.
ಒಂದೇ ಒಂದು ರೆಸ್ಪೆಕ್ಟ್ ನಮ್ಮ ಬಾಸ್ಗೆ. ಸಿನಿಮಾ ಪ್ರೊ ಸರ್, ನಮ್ಮ ಬಾಸ್ ಜೊತೆ ಆಕ್ಟಿಂಗ್ ಮಾಡೋರಿಂದ ಮಾಡ್ದವ್ರಿಂದ ಹಿಡಿದು ಅವ್ರಿಗೆ ಡೈಲಾಗ್ ವರ್ಷನ್ ಬರ್ದವ್ರಿಗೆ. ಯಾಕಂದ್ರೆ ಸರ್ ಇವಾಗ ಮಾಸ್ತಿ ಅವ್ರನ್ನ ಕೇಳಿ ಸರ್, ಅವ್ರ ಡೈಲಾಗ್ ವರ್ಷನ್ ಬರ್ದ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ಯಾಕಂದ್ರೆ ನಮ್ಮ ಬಾಸ್ ಜೊತೆ ಕೆಲಸ ಮಾಡಿರೋ ಅಂತ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅಂತ ಕೇಳಿ ಸರ್.
ಇದೇ ಫಸ್ಟ್ ಸಿನಿಮಾ ಅನ್ಸುತ್ತೆ ಮಾಸ್ತಿ ಸರ್ ಕೂಡ ಕಾಟೇರದಲ್ಲಿ. ಹ್ಮ್
ಮತ್ತೆ ಕೆಲವರು ಬಿಗ್ ಬಾಸ್ ಇಂದ ಇತ್ತೀಚೆಗೆ ಬಂದವರು ಹಿಂದೆ ಒಂದ್ ಮಾತಾಡಿ ಮುಂದೆ ಅವ್ರ ಮನೆಗೆ ಹೋದ್ರು ಅವ್ರಿಗೂ ಸಮೇತ ರೆಸ್ಪೆಕ್ಟ್ ಕೊಡ್ತೀವಿ. ಯಾಕಂದ್ರೆ ಅದು ದೇವಸ್ಥಾನದ ಒಳಗಡೆ ಹೋಗಿ ಬರ್ತಾವ್ರೆ ಅಂತ ಸರ್.
ಹ್ಮ್
ಅವ್ರುಗಳೆಲ್ಲ ಆಟಗಳು ನೋಡ್ತಿದೀವಿ.
ಓಕೆ. ಅಲ್ಲ, ಅಂದ್ರೆ ನಿಮ್ಮ ಪ್ರಕಾರ umapathy ಅವರು ಹೇಳಿದ್ದು ಅಕ್ಷಮ್ಯ ಅಪರಾಧ ಅನ್ನೋ ತರದಲ್ಲ ನೀವ್ ಹೇಳ್ತಾ ಇರ್ತಾರೆ.
ಅಪರ ಸರ್ ಅಪರಾಧ ಅನ್ನೋದಕ್ಕೆ ತಪ್ಪು ಸರ್, ತಪ್ಪೆ.
ಹ್ಮ್ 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 ಓಕೆ.
ಯಾವುದೇ ಕಾರಣಕ್ಕೂ darshan ಸರ್ಗೆ ನಾನೇನೋ ಮಾಡ್ದೆ, ನಾನ್ ಮಾಡಿದ್ದು ನಾನ್ ಕೊಟ್ಟಿದ್ದು ಅಂತ ಹೇಳೋ ರೈಟ್ಸ್ ಯಾರಿಗೂ ಇಲ್ಲ.
ಹ್ಮ್ ಹ್ಮ್ ಇನ್ನೊಂದು
ಆಸ್ ಎ ಸೂಪರ್ ಸ್ಟಾರ್ ಆದ್ಮೇಲೆ ಸಿನಿಮಾ ಮಾಡಿರೋರು
ಅಂದ್ರೆ ಆ, ನೀವ್ ಹೇಳ್ತಾ ಇರೋ ಪ್ರಕಾರ ಈಗೇನು ಶಫಿ ಅವರು ಬಂದಿದ್ದಾರೆ, umapathy ಅವರ ಕಡೆಯಿಂದಾನೇ ಬಂದಿರತಕ್ಕಂಥದ್ದು ಅಂತನೋ ಅಥವಾ ಹೇಗೆ?
ಸರ್. ಒಂದು ಇದ್ರ ಬಿಫೋರು ರಾಬರ್ಟ್ ಸಿನಿಮಾ ಆಗಿ ಎಲ್ಲ ಚೆನ್ನಾಗಿದ್ದಾಗ ಆ ಪ್ರಮೋಷನ್ ಮಾಡ್ದಾಗಿರ್ಬೋದು ಅಥವಾ ಯಾವುದೋ ಒಂದು ಹೋರಾಟದಲ್ಲಿ ಇರ್ಬೋದು, ಆ ಮುಖನ ನಾನು ಎಲ್ಲೂ ನೋಡಿಲ್ಲ ಸರ್.
ಹ್ಮ್ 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 ಹ್ಮ್
ಅವ್ನ್ ಯಾರಿಗೋಸ್ಕರ ಬಂದವನೇನೋ ಗೊತ್ತಿಲ್ಲ, ಪ್ರಮೋಷನ್ ಮಾಡಿಸ್ಕೊಳಕ್ ಬಂದವನು, ಇಲ್ಲ ಏನಾದ್ರು ಇದಾದ್ಮೇಲೆ umapathy ಅವ್ರು ಏನಾದ್ರು ಕೊಡಗಿರ್ತಾರೆ ಅಂತ ಬಂದವನು, ಇಲ್ಲ ಅವ್ರು ಹೇಳಿಲ್ದಾನೆ ಸುಮ್ ಸುಮ್ನೆ ಬಂದವನು.
ಹ್ಮ್ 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 ಹ್ಮ್
ಒಟ್ನಲ್ಲಿ ಆ ಅವನೊಬ್ಬ ಯಾರವನು, ಅವನ ಹೆಸರೇ ಬರಕ್ಲ, ಅವನು ರಾತ್ರಿ ಏನ್ ಏನ್ ಸರ್ ಅವನ ಹೆಸರು,
ಅವರ ಹತ್ರ
ಅಹೋರಾತ್ರ, ಅವನ್ ಮಾತಾಡಿದ್ರು ಕಿವಿಗ್ ಬೀಳ್ತಾ ಇಲ್ವಾ?
ಇಲ್ಲ, ಬಿಡಲ್ಲ.
ಹ್ಮ್ ಅವೆಲ್ಲ ಏನು ಇದ
ನೋಡಿ ನೋಡಿ, ನೀವು ಮತ್ತೆ ತಪ್ಪು ಮಾಡ್ತಾ ಇದ್ದೀರಾ.
ಅಲ್ಲ ಸರ್. ಆ ಕಚಡ ನನ್ನ ಮಗ ಎಲ್ಲೋ ಕುತ್ಕೊಂಡು ಏನೇನೋ ಮಾತಾಡ್ತಾವನೆ.
ಅವರು ಹ್ಮ್ ಅಲ್ಲ, ಅವರ ಹತ್ರ ಆಮೇಲೆ ಕೇಸ್ ಹಾಕ್ತಾರ್ರಿ, ಕೇಸ್ ಹಾಕ್ತಾರೆ.
ಅವ ಅವನಿಗೆ ಯಾರು ಸರ್? ಅವರ ಹತ್ರ ಅವರ ಹತ್ರ ಕಡೆಯವರ ಆ ಕಿತ್ತೋದ್ ನನ್ ಮಗ ಸರ್, ಅವ್ನ್ ಕೇಸ್ ಬೇರೆ ಹಾಕ್ತಾನ ಅವನು ಸರ್.
ಹ್ಮ್ ಹ್ಮ್ ಅವನು ಚರಣ ಒಬ್ಬ ಇದ್ದಾನೆ, ಅವ್ನ್ ಚರಣ ಬಂದು ಇಡೀ ಕರ್ನಾಟಕ ನಮ್ದು ಅಂತ ಅಂದ.
ದರಿದ್ ಸರ್, ದರಿದ್ರದಲ್ಲೇ ಏನಾದ್ರೂ ದರಿದ್ರ ಅನ್ನೋದೇನಾದ್ರು ಸರ್, ದರಿದ್ರ ಅನ್ನೋದು ಅಥವಾ ಏನಂತಾರೆ ಇವಾಗ ಈ ಅಸಹ್ಯ ಅನ್ನೋದು ಏನಾದ್ರೂ ಮನುಷ್ಯ ಆಗಿದ್ದಿದ್ರೆ ಹೆಂಗಿರ್ತಿತ್ತು ಅದು ಅವರ ಹತ್ರ ಮತ್ತೆ ಚರಣ.
ಹ್ಮ್ ಹ್ಮ್ ಹ್ಮ್
ಒಂದು ದರಿದ್ರ, ಒಂದು ಅಸಹ್ಯ. ಅವ್ರಿಬ್ರು ಮನುಷ್ಯರಾಗಿದ್ರೆ, ಅವೆರಡು ಪದಗಳೇನಾದ್ರೂ ಮನುಷ್ಯರಾಗಿದ್ರೆ, ಮನುಷ್ಯಾಗಿ ಜನ್ಮ ತಾಳಿದ್ರೆ ಅವ್ರ ತರ ಇದ್ದಿರೋರು ಸರ್, ನೋ ಡೌಟ್ ಅದ್ರಲ್ಲಿ.
ಓಕೆ.
ನಮ್ ದೇವ್ರ ಬಗ್ಗೆ ನಾಲ್ಗೆ ಹೊರಳ್ಸಕ್ಕೂ ಸಮೇತ, ನಮ್ ದೇವ್ರನ್ನ ನೆನ್ಸ್ಕೊಳಕ್ಕೂ ಸಮೇತ ಯೋಗ್ಯತೆ ಇಲ್ದಿರೋ ನನ್ನ ಮಕ್ಳು ಸರ್ ಅವ್ರು.
ಹ್ಮ್
ಅವರ ಹತ್ರ ಮತ್ತೆ ಚರಣ. ಆ ಕಿತ್ತೋದ್ ನನ್ ಮಕ್ಳು ನಮ್ ದೇವ್ರ ಬಗ್ಗೆ ಏನೇ ಸರ್ ಒಂದ್ ಹೇಳ ಸರ್, ದೇವಸ್ಥಾನದ ಆಚೆ ಎಷ್ಟು ಜನ ಗೋಡೆಗಳ ಮೇಲೆ ಹುಚ್ಚ ಒಯ್ಯಕ್ ಪ್ರಯತ್ನ ಪಟ್ರು, ಒಳಗಡೆ ಇರೋ ದೇವ್ರಿಗಂತೂ ತಗೊಳಲ್ಲ ಸರ್, ಅದಕ್ಕಿರೋ ಶಕ್ತಿ ಇದ್ದೇ ಇರ್ತದೆ. ಈ ಗೋಡೆ ಮೇಲೆ ಹುಚ್ಚ ಹುಚ್ಚ ಒಯ್ದಾಗ ನನ್ನ ಮಕ್ಳ ಬಗ್ಗೆ ಯಾಕೆ ಸರ್ ತಲೆ ಕೆಡಿಸ್ಕೊಳ್ಳಿ? ಒಟ್ನಲ್ಲಿ ಒಂದಂತ ಹೇಳ್ತಾ ಇದ್ದೀನಿ, ಲೂನಾಯಿಂದ ಲ್ಯಾಂಬೋರ್ಗಿನಿವರೆಗೂ ಬಂದಾಗೈತೆ.
ಅಲ್ಲಾಡ್ಸಕ್ಕಂತೂ ಆಗಲ್ಲ, ಬಿಡೋದು ಇಲ್ಲ. ಒಂದು ಕಪ್ಪು ಚಿಕ್ಕಿನ ಅವ್ರ ಮೇಲೆ ಸೋಕಕ್ಕಂತೂ ಬಿಡಲ್ಲ. ಅವ್ರು ಒಂದೇ ಒಂದ್ಸಲ ಹಿಂಗ್ ಅನ್ಬಿಟ್ ಚಿನ್ನ ನಿಮ್ ಇಷ್ಟ ಕಂಡ್ರು ಅಂತ ಅನ್ಬಿಟ್ರೆ ಆಮೇಲೆ ಅದ್ ಬೇರೆ ತರ ಆಗುತ್ತೆ ಸರ್.
ಹೌದೌದು.
ನಾವು ಬಿಸ್ಕೆಟ್ ತಿನ್ನೋ ಟೈಮಲ್ಲೇ ಬಗ್ಗಿಲ್ಲ, ಬಿರಿಯಾನಿ ತಿನ್ನೋ ಟೈಮಲ್ಲಿ ಬಗ್ತೀವ ಸರ್? ಯಾವುದೇ ಕಾರಣಕ್ಕೂ ಬಗ್ಗಲ್ಲ ಸರ್.
ಓಕೆ.
ಎಲ್ರ ಮೇಲೂ ಗೌರವ ಐತೆ, ಎಲ್ಲಾರು ಎಲ್ಲಾರ ಮೇಲೂ ರೆಸ್ಪೆಕ್ಟ್ ಐತೆ ಕನ್ನಡ ಇಂಡಸ್ಟ್ರಿಗೆ. ಆಮೇಲೆ ಜೊತೆಗೆ ಇವಾಗ ಬೇರೆ ಬೇರೆ ಸೆಲೆಬ್ರಿಟಿಗಳ ಹೆಸರನ್ನ ಬಳಸ್ಕೊಂತವ್ರೆ, ಅಪ್ಪು ಸರ್ ಹೆಸರು.